ಉಳ್ಳವರು ಕಟ್ಟಿಸಿದ ಆಲಯದಲ್ಲಿ ನಿನ್ನ ಸ್ಥಾವರ ತಮ್ಮ ಹೊಟ್ಟೆ ಪಡೆದುಕೊಳ್ಳುವ ಪುರೋಹಿತ ಶಾಹಿಗಳಿಂದಷ್ಟು ಯುಗಗಳಿದ್ದೀ ಕಳುರೇಳು ಕರಣಕಾಷ್ಟಗಳಲ್ಲಿಯೂ ನೀ ನಿಲುವೆ ಎಂಬ ಮಾತು ನಿನಗೆ ಗುಡಿ ಕಟ್ಟಿದವರು ಕುಶಲಿಗಳು ನಿನ್ನ ಮೂರ್ತಿ ಕೆತ್ತಿದವರು ಶಿಲ್ಪಿಗಳು ಆದರೆ ನಿನ್ನಲ್ಲಿ ಸೂಚಿಸುವವರು ಮಾತ್ರ ನಿನ್ನ ಗುಡಿ ಕಟ್ಟಿದವರಿಗೆ ನಿನ್ನನ್ನು ಪೂಜಿಸುವ ಹಕ್ಕಿಲ್ಲ ನಿನ್ನ ಮೂರ್ತಿ ಕೆತ್ತಿದವರಿಗೆ ನಿನ್ನನ್ನು ಸ್ಪರ್ಶಿಸುವ ಭಾಗ್ಯವಿಲ್ಲ ಈ ಉಭಯ ಭೇದವ ನಿನ್ನನ್ನು ನಂಬಿ ಜನಿವಾರವನ್ನು ತಿರಸ್ಕರಿಸಿ ಅಗ್ರಹಾರದ ಸಂಸ್ಕೃತಿಯನ್ನು ಧಿಕ್ಕರಿಸುವ ಯಾವುದು ಅನ್ಯಾಯವೆಂದು ಈ ನಿಮ್ಮ ಸಂದೀಗೆ ಬಲ್ಲೋ ಇದಿಯೂ ಅದೇ ಸ್ಥಾತಿ ಸಂಕಲ್ಪ ಕಾಲೀಲೆಗೆ ಚಿಕ್ಕೂಲೀನವಾಗುವಂತಹ ಸ್ಥಾವರ ರೂಪಕ ಜಂಗಮ ರೂಪವಾಗಿದೆ ಭಕ್ತರ ಪರಂತಿಯಾಗದೇ ಕೃಷ್ಣನ ಪಕ್ಷತಿ ಮುಚ್ಚ ನೀಚವೆಂಬ ಜಾತಿ ಸಂಕುಲಕ್ಕೆ ವರ್ಣೇ ಇನ್ನು ನನ್ನೇ ದೇಹವೇ ದೇಹವೇ ನನ್ನಾತ್ಮವೇ ಗಮ್ಯ ಅಗೋಚರ ಅಪ್ರತಿಪದಿಂಗನ ಹೇ ಕೂಡ ಸ್ಥಾವರ ಕರಿಗುಂಟು ಜಂಗ ಮತ್ತೆ ಏನು ವಿಚಿತ್ರ ಯುವಕನಿಂದ ಸ್ವಯಂಭೂ ಸಂಗಮೇಶ್ವರ ಲಿಂಗಕ್ಕೆ ಎಲ್ಲರೂ ಸಮ್ಮುಖವಾಗಿ ಕುಳಿತು ಪೂಜೆ ಸಲ್ಲಿಸಿದರೆ ಈತ ವಿಮುಖವಾಗಿ ಕುಳಿತು ಅಂಗೈಯಲ್ಲಿ ಲಿಂಗ ಪೂಜಿಸುತ್ತಿದ್ದಾನೆ ಸೂರ್ಯನಿಗೆ ಬೆನ್ನು ಮಾಡಿ ದೀಪ ಹಚ್ಚಿಕೊಂಡು ಕುಳಿತವರು ಒಳಗೆ ಶುದ್ಧವಾಗದಿದ್ದರೆ ಹೊರಗೆ ಮಾಡಿದ ಪೂಜೆ ವ್ಯರ್ಥ ಆದರೆ ಈ ವೇದ ಶಾಸ್ತ್ರ ಜಪತಪಾದಿ ಕ್ರಿಯಾಚರಣೆಗಳು ವ್ಯರ್ಥವೇ ವಿದ್ಯಾರ್ಥಿಗಳಾದ ಈಶಾನ್ಯ ವೇದವನ್ನು ಏನು ಶಾಸ್ತ್ರವನ್ನು ಜಪ ಮಾಡಿದರೆ ತಪವಾಗುತ್ತದೆ ಏನು ಮಾಡಿದರೆ ನಮ್ಮ ಕೂಡಲ ಸಂಗಮ ದೇವನ ಮನ ಮನುಷ್ಯರಿಗೆ ಮುಖ್ಯವಾದದ್ದು ಒಳಗಿನ ಶುದ್ಧೀಕರಣ ಅದಕ್ಕೆ ಅಗತ್ಯವಾದದ್ದು ಆತ್ಮ ಆತ್ಮವನ್ನೇ ಲಿಂಗವೆಂದು ಭಾವಿಸಿ ಅದರ ಕುರುಹಾದ ಈ ಇಷ್ಟದಿಂದ ಪೂಜಿಸಂಗಮರಿಗೆ ನಿರುಕ ಸಂಗಯನಿಗಿಂತ ಈ ಜಂಗಮ ಸಂಗಯನ ಆವಿಷ್ಕಾರ ಎಂದು ತುಂಬಾ ಅಗತ್ಯವಾಗಿದೆ ಗುರು ಆತ್ಮವನ್ನೇ ಲಿಂಗವೆಂದು ಭಾವಿಸಿದ ಬಳಿಕ ಈ ಇಷ್ಟಲಿಂಗದ ಕುರುಹು ಮತ್ತೆ ಬಸವ ನಿರಾಕಾರವಾಗಿರುವ ಆತ್ಮದ ಶುದ್ಧಿಗೆ ಅದರ ಸಾಕಾರ ರೂಪವಾದ ಈ ಕುರುಹು ಅಗತ್ಯವಾಗಿದೆ ಆತ್ಮ ಸಾಕ್ಷಾತ್ಕಾರಕ್ಕೆ ಈ ಲಿಂಗವನ್ನು ಸುಲಭತ ಇದನ್ನು ಯಾವಾಗಲೂ ಪೂಜಾ ನಂತರ ವರಳಲ್ಲಿ ಧರಿಸಬೇಕು ಯಾವಾಗಲೂ ಭುಜಾನಂತರ ಕೊರಳಲ್ಲಿ ಧರಿಸಬೇಕು ಹಾಗಾದರೆ ಇದು ಜನಿವಾರದ ಇನ್ನೊಂದು ಅಲ್ಲ ಅಲ್ಲ ಕೊರಳಲ್ಲಿ ಧರಿಸಿದ ಮಾತ್ರಕ್ಕೆ ಎರಡು ಒಂದೇ ಅಲ್ಲ ಜನಿವಾರ ಧರಿಸುತ್ತಲೇ ವ್ಯಕ್ತಿ ಈ ವಿಪ್ರನಾಗುತ್ತ ಅಂದಿನಿಂದಲೇ ಸಮಾಜವನ್ನು ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂತ್ರ ಎಂದು ವರ್ಗೀಕರಿಸಿ ಆದರೆ ಈ ಲಿಂಗ ಪುರೋಹಿತರು ಸೃಷ್ಟಿಸಿರುವ ಮರದ ಭೇದವನ್ನು ಕಳಿಸಿದ ಸಮಾಜವನ್ನು ವರ್ಗೀಕರಿಸಿದರೆ ಇಷ್ಟಲಿಂಗರೆಂದು ಉಳಿದವರನ್ನು ಕುರಿತು ಭಕ್ತರೆಂದು ಮಂಡಿಸಿ ಉಳಿದವರನ್ನು ಕುರಿತು ಕುರುತಿಸುತ್ತದೆ ಹಾಗಾದರೆ ನಾಲ್ಕು ವರ್ಗಗಳನ್ನು ಮಾಡಿದರೆ ಈ ನಿಮ್ಮ ಶುಭದಾರ ಎರಡು ವರ್ಗಗಳನ್ನು ಅದು ಜನಿವಾರ ಜನರನ್ನು ಜನರ ನೋಡಿ ವರ್ಗೀಕರಿಸಿದರೆ ಇಷ್ಟದಿಂದ ವರ್ಗೀಕರಿಸಿದ ಸದಾಚಾರಿಯಾದ ಶೂದ್ರನಾಗಲಿ ವೈಶ್ಯನಾಗಲಿ ಕೊನೆಗೆ ಕ್ಷತ್ರಿಯನು ಬ್ರಾಹ್ಮಣನಾಗಲು ಬಂದ ಬ್ರಾಹ್ಮಣರಾಗಬೇಕಾದರೆ ಆತ ಮತ್ತೊಂದು ಜನ್ಮದಲ್ಲಿ ಬ್ರಾಹ್ಮಣರ ಪಟ್ಟಿಯಲ್ಲಿಯೇ ಬರಬೇಕು ಆದರೆ ನನ್ನ ಪರಿಕಲ್ಪನೆಯ ಲಿಂಗ ಕರ್ಮ ಆಗಲ್ಲ ಬಿರುದೇ ದುರಾಚಾರದಿಂದ ಭವಿ ಎರಿಸಿಕೊಂಡವನು ಈ ಜನ್ಮದಲ್ಲಿಯೇ ಸದಾಚಾರದಿಂದ ಬ್ರಾಹ್ಮಣರಾಗ ಬ್ರಾಹ್ಮಣರಾಗವಹಿಸಿದವರೆಲ್ಲರಿಗೂ ಸಕರ್ಮ ಬ್ರಾಹ್ಮಣ್ಯವು ಜನಿವಾರವನ್ನು ತೊಡಲು ಬಿಡುವುದಿಲ್ಲ ಆ ನಮ್ಮ ಕೂಡಲ ಸಂಘನ ಭಕ್ತರಾಗ ಬಯಸಿದವರೆ ಜಾತಿ ಮತ ಪಂಥಗಳ ಹಂಗಿಲ್ಲದೆ ಇಷ್ಟಲಿಂಗ ಧರಿಸಿ ಲಿಂಗ ದೇವಾಲಯ ಸಂಸ್ಕೃತಿಯನ್ನು ಧಿಕ್ಕರಿಸಿ ದೇವಾಲಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವುದೇ ಈ ಇಷ್ಟಲಿಂಗ ಪರಿಕ ಬಸ ಇಷ್ಟೊಂದು ಭವ್ಯವಾದ ದೇವಾಲಯಗಳು ಒಳಗೆ ಸುಂದರವಾದ ವಿಗ್ರಹಗಳು ಅವುಗಳನ್ನು ಪೂಜಿಸಿ ದೇವ ಕೃಪೆಯನ್ನು ಭಕ್ತರಿಗೆ ತಲುಪಿಸುವ ಪುರೋಹಿತರು ಇರುವಾಗ ನಿನ್ನಿಷ್ಟರ ಈ ಇಷ್ಟಲಿಂಗದ ಅಗತ್ಯವಾದವೇ ಪುರೋಹಿತರ ಕವಿ ಮುಷ್ಟಿಯಿಂದ ಭಗವಂತನನ್ನು ಬಿಡುಗಡೆ ಪಡಿಸುವುದೇ ಈ ಇಷ್ಟಲಿಂಗ ಪರಿಕಲ್ಪನೆ ತನ್ನಾಶ್ರಯ ರತಿ ಸುಖವನ್ನು ಮತ್ತೊಬ್ಬರಿಂದ ಮಾಡಿದರು ನಮಗೆ ಹಸಿವೆಯಾದರೆ ನಾವೇ ಊಟ ಮಾಡಬೇಕಲ್ಲದೆಯೇ ಆತ್ಮ ಸಾಕ್ಷಾತ್ಕಾರದ ಹಸಿವು ನಮಗಿಟ್ಟು ಪುರೋಹಿತರೆಂಬ ದಲ್ಲಾಳಿಯ ಅಗತ್ಯವಿದೆ ಅಂದರೆ ಈ ರೂಢಿಗತವಾದ ಬಹುದೇವೋಪಾಸನೆಯನ್ನು ನೀನು ಅಲ್ಲಗಳಿಂದ ಬಸವ ಪರಮ ಪತಿಯುರತೆಗೆ ಗಂಡ ನಂಬಿದ ಭಕ್ತನಿಗೆ ದೇವ ಲೋಪ ದೈವ ಕೆಲಸಿದರೆ ಕಿವಿ ಮೂಗು ಕೊಯ್ಯುವನು ನಮ್ಮ ಕೂಡಲ ಸಂಗತಿ ನಿನ್ನ ಚಿಂತನೆಯೇ ಹೊಸವಾಗಿದೆ ಲೋಕದ ಕಣ್ಣಿಗೆ ವಿಚಿತ್ರವಾಗಿ ಕಂಡರೂ ನಿನ್ನ ಸರ್ವ ಜನಾಂಗದ ಪರಿಕಲ್ಪನೆಯಲ್ಲಿ ಲೋಕೋದ್ಧಾರದ ಹವಿತವೇ ಒಡಗಿದೆ ನಿನ್ನ ಸಾಧನೆ ಸಿದ್ಧಿ ಈ ಮಾರ್ಗವಾಗಿಯೇ ಸಾಗಲಿ ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಗುರುದೇವ ಪ್ರಾರಕ್ತ ಮನುಸ್ಮೃತಿ ಎಂಬ ಪ್ರಳಯದ ಕಸ ಲೋಕ ಲೋಕಸಮ್ಮತವಾದ ಶರಣ ಸಂಸ್ಕೃತಿಯ ಬೀಜ ಸಿಕ್ಕಬೇಕಾಗಿದೆ ಸಮತೆ ಸುತ್ದ ಬೆಳೆ ತೆಗೆಯಬೇಕಾಗಿದೆ ಇದೇ ಈ ಲಿಂಗ ಪೂಜೆ ಲಿಂಗ ಕಾಲೆಯಲ್ಲಿ ನಾನು ಕಂಡುಕೊಂಡಿರುವ ಮಹದೋದ್ದೇಶ ಏನು ಈ ಬಸವನ ಚಿಂತನೆ ಇವರ ವಿಚಾರವೇ ಬೇರೆಯಾಗಿದೆ ಈ ಮಗುವನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸಬೇಕು ನಾನು ನಡೆಸುವುದೇನಿದೆ ಈತ ಸರಿಯಾದ ಮಾರ್ಗದಲ್ಲಿಯೇ ಪಯಣಿಸಿದ್ದಾನೆ ಆದರೆ ನನ್ನ ಕರ್ತವ್ಯ ಈ ಸಸಿಯನ್ನು ಚೆನ್ನಾಗಿ ಪೋಷಿಸಬೇಕು ದೀಪ ಗಾಳಿಗಾರದಂತೆ ನೋಡಿಕೊಳ್ಳಬೇಕು ಅಥವಾ ಬರೀ ಲಿಂಗಾನುಷ್ಠಾನವೇ ಬದುಕಿನ ಗುರಿಯಾದರೆ ಕರ್ತವ್ಯಕ್ಕೆ ಚುತಿಯಾಗಲಾರದೆ ಇಲ್ಲ ನನಗೆ ಲಿಂಗಾನುಷ್ಠಾನಕ್ಕಿಂತಲೂ ಗಾಯಕಾನುಷ್ಠಾನದಾದರೆ ಲಿಂಗಾನುಷ್ಠಾನದ ಅಗತ್ಯವಿದ್ದೇನೆ ನಾನು ಮಂಗಳವೇ ಪಯಣಿಸಜಾಕೋಟಿಯ ಉದ್ಧಾರಕ್ಕಾಗಿಯೇ ನೀನು ಪ್ರೇರಣೆಯ ಪ್ರತೀಕವಾಗಿ ಭೂಮಿಗೆ ಅವತರಿಸಿ ಬಂದಂತೆ ಜಾತಿ ಮತ ಪಂಥಗಳ ತಿಕ್ಕಾಟ ಸ್ವಾರ್ಥ ನಿಂದೆ ಕುಹಕತನಗಳ ವಿಕಟ ತಾಂಡವ ಬಡವ ಬಲ್ಲಿದರೆಂಬ ಮಾನವರ ರಾಕ್ಷಸಿ ಮಹತ್ವಾಕಾಂಕ್ಷೆ ಇವೇ ಮುಂತಾದ ದುಷ್ಟ ಶಕ್ತಿಗಳಿಂದ ಇಂದು ಜಗತ್ತು ಅಧೋಮುಖವಾಗಿ ಸಾಗುತ್ತಲಿದೆ ಇಂತಹ ಉಲ್ಬಣ ಪರಿಸ್ಥಿತಿಯಲ್ಲಿ ನನ್ನ ಪಾತ್ರವು ಲೋಕಕ್ಕೆ ಆದರ್ಶಪ್ರಾಯವಾಗಿ ತೋರಬೇಕಾಗಿದೆ ನಿನ್ನಿಂದಲೇ ಈ ಜಗತ್ತಿನಲ್ಲಿ ಹಿಂದೆಂದೂ ನಡೆಯದ ಮಹಾಕ್ರಾಂತಿ ನಡೆಯಬೇಕು ಒಂದು ಕಡೆಗೆ ಪ್ರಜರ ಹಿತರಕ್ಷಣೆಯನ್ನು ಬರೆಯುತ್ತ ವೈಭವ ವಿಲಾಸದಲ್ಲಿ ಬರೆಯುತ್ತಿರುವ ರಾಜಸಕ್ತಿ ಮತ್ತೊಂದು ಕಡೆ ಮಾನವತೆಯನ್ನೇ ಮೆತ್ತಿ ನಿಂತು ಸ್ವಾರ್ಥ ಸಾಧಿಸಿಕೊಳ್ಳುತ್ತಿರುವ ಜಾತ್ಯಾಂಗರ ದಾನವೀವ ಇವುಗಳ ಮತ್ತೆ ಇವುಗಳ ಮತ್ತೆ ಹೋರಾಡಿ ವಿಜಯ ಪತಾಕೆಯನ್ನು ಎತ್ತಿ ಹಿಡಿಯಬಲ್ಲ ವೀರ ಯೋಧನೊಬ್ಬ ನಿನ್ನಲ್ಲಿ ಆವಿರ್ಭವಿಸುತ್ತಿದ್ದಾನೆ ಬಸವಣ್ಣ ಓ ಬಿಜ್ಜಳ ರಾಜ್ಯದ ಪ್ರಜಾಕೋಟಿ ನಿನಗಾಗಿ ಕಾತರಗೊಂಡಂತೆ ಈ ಹಿಂದೆ ಸಂಕಲ್ಪಿಸಿದಂತೆ ಬಿಜ್ಜಳ ರಾಜ್ಯದ ಬಲದೇವ ಮಂತ್ರಿಗಳ ಮಗಳಾದ ಗಂಗಾಂಬಿಕೆಯನ್ನು ಮದುವೆಯಾಗಿ ಆ ಸ್ಥಾನದಲ್ಲಿ ಆಶ್ರಯ ಪಡೆದು ಬಸವ ನಿನ್ನಿಷ್ಟದಂತೆ ಸಕಲವೂ ನಿನ್ನ ಬೆಂಬಲಕ್ಕೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನೀನು ಇನ್ನು ಮುಂದೆ ಬಸವನಾಗಿರದೆ ಬಸವರಾಜನಾಗುವುದು ಬಸವಣ್ಣನಾಗುವ ವಿಶ್ವಕ್ಕೆ ದೂರವಾಗುವ ಯೋಗ್ಯತೆ ಇರುವ

ಅಲ್ಲಿ ಯಾಕೆ ಮುಖ ಗಂಟು ಹಾಕೊಂಡು ನಿಂತ್ಕೊಂತೀರಿ ಯಾಕೆ ಚಿಂತೆ ಮಾಡಾಕತ್ತೀರಿ ಅಲ್ಲಿ ಮಂತ್ರಿಗಳ ಮುಖ ಅಂದ್ರೆ ಯಾಕೆ ಇರ್ಬೇಕು ಒಂದೊಂದು ಭಾಗದಲ್ಲಿ ಒಂದೊಂದು ಕಡೆ ಮುಗುದ ಕಡೆ ಉಕ್ಕಿ ಅಲ್ಲ ಪಂಡಿತರೇ ನಿಮಗೂ ಕೂಡ ಮಾತನಾಡೋದು ಅಂದ್ರೆ ತುಂಬಾ ಕಷ್ಟ ಯಾಕಂದ್ರೆ ಮಾತ್ರೆ ಅರ್ಥವೇ ಆಗುದಿಲ್ಲ ಅದಕ್ಕೆ ಪಂಡಿತರು ಅವ್ರು ಅರ್ಥವಾಗದೇ ಭಾಗದಲ್ಲಿ ಇರುವುದನ್ನ ಹೇಳುವುದಿಲ್ಲ ನಮ್ಮ ಕಾಲದ ಕಾಲದಿಂದ ನಮ್ಮ ಮನೆಯಲ್ಲಿ ಎಲ್ಲರೂ ಪಂಡಿದ್ರ ಹುಟ್ಟಿಬಿಟ್ಟು ಯಾಕಂತೀರಾ ನಮ್ಮ ತಾಕ ನಮ್ಮ ತಂದೆಗೆ ಏನು ಹೇಳಲಿಲ್ಲ ನಮ್ಮ ತಂದೆ ನಮಗೆ ಏನು ಹೇಳಲಿಲ್ಲ ಏನೋ ಹೇಳಿಸ್ಕೊಳ್ಳೋದೇ ನೀವು ಪಂಡಿತ್ರು ಹೇಗಾದ್ರೆ ಹೇಳ್ತೀನಿ ಏನಾದ್ರು ಗೊತ್ತಿದ್ರೆ ತಾನೇ ಹೇಳೋದು ಏನೂ ಗೊತ್ತಿಲ್ಲ ಕೇಳೋ ಸಾಮರ್ಥ್ಯ ತಿಳ್ಕೊಳ್ಳೋ ಗೊತ್ತಿದ್ರು ನಿಮಗಿಲ್ಲ ಏನೇ ಹೇಳ್ತಾರಲ್ಲ ಇರಲ್ಲ ಹಂಗಾಗ್ತಿದ್ರು ಬಾಳೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಪರವಾಗಿಲ್ಲ ಅಂತಾನೆ ವಿಜಯ ಆಸ್ಥಾನದಲ್ಲಿ ನಾನು ಪಂಡಿತರಾಗಿರುವುದು ಅಲ್ಲ ಪಂಡಿತರೇ ಬಹಳ ದಿವಸಗಳಿಂದ ತಮ್ಮನ್ನು ಒಂದು ವಿಷಯ ಕೇಳಬೇಕು ಏನು ಅಂದರೆ ಏನು ಅಂದರೆ ನೀವು ಎಷ್ಟು ಬುದ್ಧಿವಂತರಿದ್ದೀರಲ್ಲ ಒಟ್ಟಿಗೆ ಏನು ತಿಂತೀರಿ ಅಂತ ಒಟ್ಟಿಗೆ ಏನು ತಿಂತೀರಿ ತಿನ್ನುದ ಅದೇ ಚಪಾತಿ ಪಂಡಿತರೆ ಆ ಸ್ಥಾನದಲ್ಲಿ ಕರಣಿಕನಾಗಿ ಬಂದು ಸೇರಿಕೊಂಡಿದ್ದಾನಲ್ಲ ಬಸವ ಅವನು ಏನೇನು ನಡೆಸಿದ್ದಾನ ಅರಿವಾಗಿದೆ ನಿಮಗೆ ನಮ್ಮ ಯೋ

ಆದರೆ ಮಂತ್ರಿಯ ಮನೆಯಲ್ಲಿ ಮನವಿ ಆಗುವುದಂದರೆ ಅವರು ಮಾಡಿದ ಕೆಲಸಕ್ಕಿಂತ ಹೆಚ್ಚಾಗಿ ಸಂಪಾದನೆ ಜನರು ಕೊಟ್ಟ ಕಾಣಿಕೆಯಿಂದಲೇ ಬಂದು ಹೋಗುತ್ತೆ ಯಾರ್ಯಾರು ಏನಾದರೂ ಕೆಲಸ ಮಾಡ್ತಿರ್ತಾರೆ ಅದು ಹೋಗ್ಲಿ ಪಠಕ್ಕರೆ ಆ ಬಸವಣ್ಣನ ಇತ್ತೀಚಿನ ವರ್ತನೆಯನ್ನು ನೋಡಿ ರಾಜನ ಆಪ್ತ ಕಾರ್ಯದರ್ಶಿಯಾಗಿ ಬಿಟ್ಟಿದ್ದಾನೆ ಇವೆಲ್ಲ ತಪ್ಪುಕೊಂಡಿದ್ದೀವಿ ಯಾಕೆ ನೋಡ್ರಿ ಸಾಹುಕಾರ ಯಾವಾಗಲೂ ಉಮಾಸ್ತನನ್ನು ಪಕ್ಕದಲ್ಲಿ ಕೂರಿಸಿಕೊಳ್ಳುವುದು ಅವನಿಗೆ ಗೌರವ ಕೊಡುವ ಏನಾದರೂ ಫೋಟಾ ಮಾಡಬಹುದು ಎಂಬ ಕರುಣಿಕೆಯಾದ ಬಸುವನನ್ನು ನಮ್ಮ ಬಿದ್ದರು ಮಾಡಾದರೂ ಪ್ರತಿನಿತ್ಯ ಹತ್ತಿರ ಕಳೆದು ಹತ್ತಿರ ಮಾತನಾಡುತ್ತಾರೆ ಪಂಡಿತರೆ ಅವನು ಬಹಳ ಗುಪ್ತನಿಟ್ಟಂತೆ ತೋರುತ್ತದೆ ಏನು ಭಯ ಏನು ಭಕ್ತಿ ಏನ್ ವಿನಯ ಛೇ ಅತಿ ಲಕ್ಷಣ ಆ ಸ್ಥಾನದಲ್ಲಿ ಇದುವರೆಗೆ ನನಗೆ ಒಂದು ಸ್ಥಾನ ಸಿಕ್ಕಿಲ್ಲ ಇನ್ನು ನಿನ್ನೆ ಮನೆಗೆ ಬಂದು ಅಳಿ ಈ ಸೇರಿ ಆ ಬಸವ ಭಾಗದ ಕಾಯಮ ನಾವು ಯಾವಾಗ ಆ ಸ್ಥಾನ ಸಿಗುತ್ತೆ ಹೇಳಿಗೂ ಸಾಧ್ಯವಿಲ್ಲ ನೀವು ಹಾಗೆ ಇರಿ ಮುಂದೆ ಅನುಭವಿಸುವಂತೆ ಅರೇ ಪಂಡಿತರೇ ಬಸವ ಆಸ್ಥಾನದಲ್ಲಿ ಅತ್ತೇ ಅಲ್ಲ ಇಡೀ ಕಲ್ಯಾಣ ಪಟ್ಟಣದಲ್ಲಿಯೇ ಹಾವಳಿ ಸಿಗುತ್ತಿದ್ದಾನೆ ಹಾವಳಿ ಹಾವಳಿ ಅಲ್ಲದೆ ಮತ್ತಿನ್ನೇನ್ರಿ ಎಲ್ಲಿ ನೋಡಿದಲ್ಲಿ ಕೂಡಲ ಸಂಗಮ ಕೂಡಿ ಬಿಡಿ ಕೂಡಲಿ ಕೂಡಲ ಸಂಗಮ ಕೂಡಲಿ ಯಾರು ಯಾರಂತ ನೋಡಿ ಬಸವಣ್ಣನ ಹಿಡಿದಾಗಿ ವಚನಗಳನ್ನು ರಚಿಸಿ ಹೆಂಗಸರಿಗೆ ಹೋಗಿ ಹೇಗುತ್ತಿದ್ದಾನೆ ಅಲ್ಲಿ ನೋಡಿದಲ್ಲಿ ವಿಭಕ್ತಿ ವೃದ್ರಾಕ್ಷಿ ಸುಖದ ಆಲಿಂಗನ ಮುಂದೆ ಸುಖದ ಆಲಿಂಗನೇ ಕುಂಬಳಕಾಯಿ ಮೂರು ಗಮ್ಳಕಾಯಿ ಹೋದಾಗೆ ಮುಂದೆ ಈ ಇವುದ್ರಾಕ್ಷಿ ನೋಡೋಣ ಆಯ್ತು ಅಷ್ಟೇ ಅಲ್ಲ ನಮ್ಮ ಪ್ರಭುಗಳು ಆ ಬಸವಣ್ಣ ಮಹಾ ಮೇಧಾವಿ ಶರಣ ಹಾಗೆ ಹೀಗೆ ಅಂತ ಅವನು ಗುಣಗಾನವನ್ನು ಮಾಡತೊಡಗಿದ್ದಾರೆ ಏಕಾದಶ ಗುಣಗಾನ ಮಾಡಿದೆ ನೋಡಿ ನಮ್ಮ ಮುಂದೆ ಆ ಬಸವನ ಕೀರ್ತಿ ಅಂದೂ ನಡೆಯೋಕ್ಕಿಲ್ಲ ನಮ್ಮ ಮಂಚನ ಮಹಾಮಂತ್ರಿಗಳಿಗೂ ಗೊತ್ತಾಯ್ಬಿಟ್ರೆ ಮುಗಿತು ಆ ಬಸವನ ಕತೆ ಅದನ್ನು ಅವರು ಈಗಾಗಲೇ ಖರ್ಚು ಬಿಟ್ಟಿದ್ದಾರೆ ಕಂಡಿದ್ರೆ ಹೌದಾ ಹೌದು ಹ್ಞೂ ಗೊತ್ತು ಗೊತ್ತು ಗತ್ತು ನೀವು ಹೀಗೆ ಅಂತೀರ ಅನ್ನೋದು ನನಗೂ ಗೊತ್ತು ಏ ಪಂಡಿತರೇ ನಿನ್ನ ಮೇಲೆ ಆ ಸುಮ್ಮನೆ ಕೂಡಬಾರ್ದು ಅಲ್ಲ ಸಲ್ಲದ ಅಪವಾದಗಳನ್ನು ಗಿರುಕುಳಗಳನ್ನು ಕೊಡುತ್ತಾ ಮಹಾರಾಜರು ಮನಸ್ಸು ಕೆಡುವಂತೆ ಕುತಂತ್ರಗಳನ್ನು ಹೋಗಬೇಕ್ರಿ ಮಹಾ ತಪ್ಪು ಹಾ ಗೊತ್ತ ನೋಡಿ ಬೇಡ ಬುದ್ಧಿ ಇನ್ನೂ ಸ್ವಲ್ಪ ಮುಂದುವರೆದು ಹೇಳುವುದಾದರೆ ಒಳಕು ಬುದ್ಧಿಯಲ್ಲಿ ಮಂಚನ ಮಹಾಮಂತ್ರಿಗಳು ಮಹಾ ನಿಶ್ರೀಮರು ಏನಾದರೂ ಮಾಡಿ ಅವಳನ್ನ ಒಳಗೆ ತಗೊಂಡ್ಬಿಟ್ಟಿವಿ ಅಂದ್ರೆ ಮುಗೀತು ಆ ಬಸವನ ಕತೆ ಹೇಳೋದೇ ಆದರೆ ಇಲ್ಲಿವರೆಗೆ ನೀವೇನು ಮಾತಾಡಿದರಲ್ಲ ಈ ಮಾತುಗಳು ಮಂಚಣ್ಣ ಮಂತ್ರಿಗಳ ಕಿವಿಗೆ ಬಿದ್ದರೆ ನಿಮ್ಮ ಕಥೆ ಏನು ಮಾತಾಡ್ತೀರಿ ಮೊದಲು ಅಲ್ಲ ಇಲ್ಲಿ ಯಾರಿದ್ದಾರೆ ನಾವು ನೀವು ನಮ್ಮ ಹಿಕ್ಕಿರೋ ಹೊರತಾಗಿ ಯಾರೂ ಇಲ್ಲ ಅಲ್ಲ ನಾನು ಇಲ್ಲಿವರೆಗೆ ಆಡಿದ ಮಾತುಗಳನ್ನು ನೀವಂತೂ ಯಾರ ಮುಂದೆ ಹೇಳ್ಬೋದಲ್ಲ ಕಥೆನೇ ನಿಮ್ಮ ಮುಂದೆ ಹೇಳಿದ್ದೇನೆ ಆಗುತ್ತೆ మదలా మా మంచన్నవర్ భేటి యాగి ఆమే ముండిల ਵਿਚార ముండిల ਵਿਚార అంటే మరి హరి శ్రీ మత్ర ఆది రాజా రాజా తమే సరా ఏచా ఓవారా బహుపన బంపన